Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ದೃಷ್ಟಿ ಬೊಟ್ಟು ಸೀರಿಯಲ್ನಲ್ಲಿ ಏನಾಗ್ತಿದೆ ಅಂತ ಹೇಳಿ ಈ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ದೃಷ್ಟಿ ಬಂದ್ಬಿಟ್ಟು ತುಂಬಾ ಖುಷಿಯಾಗಿ ರೂಮ್ನಲ್ಲಿ ಓಡಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಶರಾವತಿ ಅವರು ಕೂಡ ಬರ್ತಾರೆ. ಆಗ ಅಯ್ಯೋ ಚಿಕ್ಕಮ್ಮವರೇ, ನಿಮಗೋಸ್ಕರನೇ ಕಾಯ್ತಾ ಇದ್ದೆ, ನೀವೇ ಬಂದ್ರಾ ಅಂತ ಹೇಳ್ತಾಳೆ ದೃಷ್ಟಿ. ಅದೇನೋ ಹೇಳ್ತಾ ಇದ್ರಿ ಅಲ್ವಾ ಚಿಕ್ಕಮ್ಮವರೇ, ಮರಳ್ ಮರಳನ್ನ ಜೋರಾಗಿ ಬಿಗಿ ಹಿಡಿದ್ರೆ ಕೈ ಜಾರಿ ಹೋಗುತ್ತೆ ಅಂತ. ನೀವು ಹೇಳೋ ಥರ ನಾನು ಏನೂ ಆಗ್ತಾ ಇಲ್ಲ ಚಿಕ್ಕಮ್ಮವರೇ ಅಂತ ಹೇಳಿ ನನ್ನ ಗಂಡ ನನ್ನನ್ನು ಬಿಟ್ಟು ಎಲ್ಲೂ ಕೂಡ ಹೋಗ್ತಾ ಇಲ್ಲ, ಅವರು ಇನ್ನೂ ನನಗೆ ತುಂಬಾ ಹತ್ತಿರ ಆಗ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ದೃಷ್ಟಿ ಅವರು ಹೇಳ್ತಾ ಇರ್ತಾರೆ. ಆಗ ಏನು ದೃಷ್ಟಿ, ಇವತ್ತು ತುಂಬಾ ಖುಷಿಯಾಗಿದೆಯಾ ಅಂತ ಹೇಳಿ ಶರಾವತಿ ಅವ್ರು ಕೇಳಿದಾಗ, ಹೌದು ಹೌದು ಚಿಕ್ಕಮ್ಮವರೇ, ಇವತ್ತಂತೂ ನನಗೆ ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ. ಯಾಕೆ ಗೊತ್ತಾ, ಯಜಮಾನರು ನಮ್ಮ ಅಕ್ಕನ್ನ ಹಾಸ್ಪಿಟಲಲ್ಲೇ ಕರ್ಕೊಂಡು ಹೋಗಿದ್ದಾರೆ, ಅವರೇ ಖುದ್ದಾಗಿ ನಮ್ಮ ಅಕ್ಕಂಗೆ ಟ್ರೀಟ್ಮೆಂಟ್ನ ಕೊಡಿಸ್ತಾ ಇದ್ದಾರೆ ಅಂತ ಅಂದಿದ ತಕ್ಷಣವೇ ಶರಾವತಿಗಂತೂ ತುಂಬಾ ಫುಲ್ ಶಾಕಾಗಿ ಶಾಕ್ ಆಗ್ತಾ ಇರುತ್ತೆ. ಇದರಿಂದ ಏನು ಅರ್ಥ ಆಯಿತು ಚಿಕ್ಕಮ್ಮವರೇ ನಿಮಗೆ ಅಂತ ಹೇಳಿ, ನನ್ನ ಒಂದೇ ಒಂದು ಮಾತು ನಿನ್ನ ನನ್ನ ಗಂಡನ ಬೆಲೆ ಕೊಟ್ಟು ಇವತ್ತು ನನ್ನ ಅಕ್ಕನ ಜೊತೆ ಹೋಗಿದ್ದಾರೆ ಅಂದು ಯಾವತ್ತೂ ಕೂಡ ಅವರು ನನ್ನಿಂದ ದೂರ ಆಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಹೇಳ್ತಾ ಇರ್ತಾರೆ. ಇವಾಗಂತೂ ನನ್ನ ಜೀವನದಲ್ಲಿ ಎಲ್ಲ ಖುಷಿನೂ ಕೂಡ ಮತ್ತೆ ವಾಪಸ್ಸು ಸಿಗ್ತಾ ಇದೆ. ಒಂದು ಕಾಲದಲ್ಲಿ ನನಗೆ ಖುಷಿನೇ ಇರಲಿಲ್ಲ, ಈಗ ಆದರೆ ದೇವರು ಇವಾಗ ಒಂದೇ ಸಲ ಎಷ್ಟೊಂದು ಖುಷಿನ ಎಲ್ಲ ಖುಷಿನೂ ಕೂಡ ನನಗೆ ಮಡ್ಲಿಗೆ ಹಾಕಿದ್ದಾನೆ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಶರಾವತಿಯವ್ರಿಗೆ ಹೇಳ್ತಾ ಇರ್ತಾರೆ. ಮೊದಲಿಗೆ ನಮ್ಮ ಅಕ್ಕ ನನಗೆ ಸಿಕ್ಕಿದ್ಲು, ಇವಾಗ ನಮ್ಮ ಅಕ್ಕ ತುಂಬ ಬೇಗ ಈಗ ಹುಷಾರಾಗ್ತಾ ಇದ್ದಾಳೆ. ನಿಜವಾಗ್ಲೂ ಚಿಕ್ಕಮ್ಮವರೇ, ನನಗಂತೂ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ಅಷ್ಟು ಖುಷಿ ಆಗ್ತಾ ಇದೆ ಹೇಳಿದ ತಕ್ಷಣ ಶರಾವತಿಗಂತೂ ತುಂಬಾ ಶಾಕ್ ಆಗ್ತಾ ಇರುತ್ತೆ ಹಾಗೂ ಕೋಪ ಬರ್ತಾ ಇರುತ್ತೆ. ಇನ್ನೊಂದು ವಿಚಾರ ಏನೂ ಗೊತ್ತಾ ಚಿಕ್ಕಮ್ಮವರೇ, ಆ ಈ ಹಾಸ್ಪಿಟಲ್ ಅಡ್ರೆಸ್ನ ಕೊಟ್ಟಿದ್ದು ಬೇರೆ ಯಾರೂ ಅಲ್ಲ, ಕಿಶೋರಣ್ಣ ಅಂತ ಹೇಳ್ತಾಳೆ. ಆಗ ಆಗ ಈ ಕಡೆ ಈ ಹಾಸ್ಪಿಟಲ್ಗೆ ನಮ್ಮ ಅಕ್ಕನ್ನ ಕರ್ಕೊಂಡು ಹೋಗಿದ್ರಿಂದ ನಿಮ್ಮ ಅಕ್ಕ ತುಂಬ ಬೇಗ ಹುಷಾರಾಗ್ತಿದ್ದಾಳೆ ಅನ್ನೋ ನಂಬಿಕೆ ಕೂಡ ನನಗಿದೆ ಅಂತ ಹೇಳಿಬಿಟ್ಟು ಈ ಕಡೆ ಶರಾವತಿಗೆ ಟ ಫುಲ್ ಹೇಳ್ತಾ ಇರ್ತಾರೆ ಖುಷಿಯಿಂದ. ಅದಾದಮೇಲೆ ಗೊತ್ತು ಅಲ್ವಾ, ನಿಮ್ಮ ಅಳ್ವಿಕೆ, ಆಡಲಿಕ್ಕೆ, ಆಡಳಿತ ದಬ್ಬಾಳಿಕೆ ಎಲ್ಲನೂ ಕೂಡ ನಿಲ್ಲಿಸುತ್ತೆ, ನಿಲ್ಲಿಸೋದೆಲ್ಲ ನಿಲ್ಲಿಸೋದೆಲ್ಲನೂ ಕೂಡ ನಿಲ್ಲಿಸಿ ಅಂತ ಹೇಳ್ತಾಳೆ. ಅದು ನೋಡಿ ಚಿಕ್ಕಮ್ಮವರೇ, ನಿಮಗೆ ತುಂಬ ಟೈಮ್ ಕಡಿಮೆ ಇದೆ, ಆದಷ್ಟು ಬೇಗ ನೀವು ಒಳ್ಳೆಯವರಾಗೋಕೆ ಪ್ರಯತ್ನ ಪಡಿ. ಆ ಟೈಮ್ ಏನಾದರೂ ಮೀರ್ತು ಅಂತ ಅಂದರೆ ಅಂತ ಅಂದ್ಕೊಳ್ಳಿ, ನನ್ನ ಆಳ್ವಿಕೆ ಮತ್ತು ಆಡಳಿತ ಎರಡೂ ಕೂಡ ಬರುತ್ತೆ, ಆವಾಗ ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಈ ಕಡೆ ದೃಷ್ಟಿಯವರು ಶರಾವತಿಯವರಿಗೆ ಹೇಳ್ತಾ ಇರ್ತಾರೆ. ಒಳ್ಳೆಯವಳಾಗಲ್ಲ, ಈ ಮನೆಯಲ್ಲಿ ಮಗಳಾಗಿ ಜೀವನ ಮಾಡಿದ್ರೆ ನನಗೂ ನಿಮಗೂ ಸರಿ ಇಲ್ಲ ಅಂದರೆ ಈ ದೃಷ್ಟಿ ಏನು ಮಾಡೋಕ್ಕೂ ಎದುರೋದಿಲ್ಲ ಅಂತ ಹೇಳ್ತಾಳೆ. ಆವಾಗ ಶರಾವತಿ ಅವರು ಏನು ಮಾತಾಡದೆ ಹಾಗೆ ನಿಂತಿರ್ತಾರೆ. ನಿನ್ನ ದೃಷ್ಟಿ ಇನ್ನು ದೃಷ್ಟಿ ಕೂಡ ಅಯ್ಯೋ ನಮ್ಮ ನಮ್ಮ ಅಕ್ಕ ಎಷ್ಟು ಬೇಗ ಹುಷಾರಾಗ್ತಾ ಇದ್ದಾಳೆ ಅಂತ ಹೇಳಿದ್ರೆ ಅಷ್ಟು ಹುಷಾರಾಗ್ತಿದ್ದಾಳೆ ಬೇಗ. ಮಾತಾಡಿಕೊಂಡು ಹೋಗ್ತಾ ಇರಬೇಕಾದ್ರೆ ಶರಾವತಿಗಂತೂ ತುಂಬಾ ಕೋಪ ಬರುತ್ತೆ. ದೃಷ್ಟಿಯೇ ನಿಮ್ಮ ಅಕ್ಕ ಸಿಕ್ಕಿದ್ದಾಳೆ ಅಂತ ಹೇಳಿ ತುಂಬ ಖುಷಿ ಪಡ್ತಾ ಇದೆಯಾ ಅಲ್ವಾ, ನೋಡ್ತಾ ಇರು ಈ ಖುಷಿನ ಇವತ್ತೇ ಕಿತ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ ಶರಾವತಿಯವರು ದೃಷ್ಟಿಗೆ. ಆಡಳಿತ ಆಳ್ವಿಕೆ ನಿಲ್ಲೋದು ನಂದಲ್ಲ ಕಣೆ, ನಿಂದು ಅಂತ ಹೇಳ್ತಾರೆ ಶರಾವತಿಯವರು. ದತ್ತ ಸತ್ಯ ಮತ್ತು ಸೀಮಾ ಸತ್ಯ ಒಂದು ಒಂದ್ಸಲ ನಿನಗೆ ಗೊತ್ತಾದರೆ ಸ ಯಾರಿಗೆ ಯಾವ ಥರ ಆಘಾತ ಆಗುತ್ತೆ ಅಂತಂದರೆ ನಿನಗೆ ನೋಡ್ತಾ ಇರು ಅಂತ ಶರಾವತಿಯವರು ಕೂಡ ಹೇಳ್ತಾ ಇರ್ತಾರೆ. ಅದೇ ಟೈಮ್ಗೆ ಈ ಕಡೆ ಸೀಮಾ ಕೂಡ ದತ್ತ ಹತ್ರ ನಿಜವಾಗ್ಲೂ ಕೂಡ ನನ್ನ ಮನಸ್ಸಲ್ಲಿ ಇನ್ನೂ ನೀನೇ ಇರೋದು ದತ್ತ ಅಂತ ಹೇಳಿ, ನಾನು ದೇಶಕ್ಕೆ ವಾಪಸ್ ಬಂದಿದ್ದೆ ನಿನ್ನ ತ ಬಂದಿದ್ದ ತಕ್ಷಣ ಅಯ್ಯೋ ಎಂಥ ಕೆಲಸ ಮಾಡಿದೆ ಗೊತ್ತಾ, ನನ್ನನ್ನು ಹೆ ಹುಚ್ಚು ಹುಚ್ಚು ಥರ ಪ್ರೀತಿಸೋ ದತ್ತನಿಗೋಸ್ಕರ ಮೋಸ ಮಾಡಿಬಿಟ್ಟೆ, ಈ ರೀತಿ ಮಾಡಿರೋದಕ್ಕೆ ನಾನು ತಲೆ ತ ತಲೆ ಕೆಡಿಸ್ಕೊಂಡು ಹುಚ್ಚಿಯಾಗಿದ್ದು ಅಂತ ಹೇಳಿಬಿಟ್ಟು ದತ್ತ ನಿನಗೋಸ್ಕರ ನಾನು ಹುಚ್ಚಿಯಾಗಿದ್ದೀನಿ ಗೊತ್ತಾ ಅಂತ ಹೇಳಿಬಿಟ್ಟು ಈ ಕಡೆ ರೂಪಾ ಅವರು ಕೂಡ ಹೇಳ್ತಾ ಇರ್ತಾರೆ. ಆದರೆ ಏನು ಮಾಡೋದು, ನಿನ್ನ ಹತ್ರ ಬರಬೇಕು, ಕ್ಷಮೆ ಕೇಳಬೇಕು, ನನ್ನ ಪ್ರೀತಿನ ಹೇಳ್ಕೋಬೇಕು ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ದೃಷ್ಟಿ ಬಂದು ನಿನ್ನ ಫೋಟೋನ ತೋರಿಸಿ ಇವರೇ ನನ್ನ ಗಂಡ ಅಂತ ಹೇಳಿ ಇದ್ಲು ಹೇಳ್ಬಿಟ್ಲು. ಆವಾಗಲೇ ನನ್ನ ಮನಸ್ಸು ನುಚ್ಚು ನೂರಾಗೋಯ್ತು ಅಂತ ಹೇಳಿಬಿಟ್ಟು ನಾನು ಕಟ್ಟಿರೋ ಕನಸೆಲ್ಲನೂ ಕೂಡ ಹೊಡೆದೋಯ್ತು ಅಂತ ಹೇಳ್ತಾರೆ ಸೀಮಾ ಅವರು. ದಯವಿಟ್ಟು ನನ್ನ ಪ್ರೀತಿ ನನ್ನ ಪ್ರೀತಿನ ಅರ್ಥ ಮಾಡ್ಕೊ ಅಂತ ಹೇಳ್ತಾಳೆ ಸೀಮಾ. ಆಗ ನೋಡು ದತ್ತ, ನಿನ್ನ ನಿನ್ನ ತಮ್ಮನೇ ಏನು ಇಷ್ಟಪಟ್ಟಿರೋ ಹುಡುಗಿನ ಮದುವೆ ಆದರೆ ಹೇಗಿರುತ್ತೆ ಆ ಹೇಳು ಅಂದಾಗ ಅದನ್ನು ನಾನು ಯಾಕೆ ಯೋಚನೆ ಮಾಡಬೇಕು, ಪ್ರೀತಿನ ನಾಟಕಕ್ಕೋಸ್ಕರ ಬಳಸ್ಕೊಂಡಿದ್ದು ನೀನು ತಾನೇ, ಅದನ್ನು ನೀನೇ ಅನುಭವಿಸ್ಬೇಕು ಅಂತ ಹೇಳಿ ಈ ಕಡೆ ನೋಡು, ನಿನ್ನ ಮಾತನ್ನು ಕೇಳೋ ಅವಶ್ಯಕತೆ ನನಗಿಲ್ಲ, ಇವಾಗ ಆಲ್ರೆಡಿ ತುಂಬ ಟೈಮ್ ಆಗೋಗ್ಬಿಟ್ಟಿದೆ, ಇದೇ ಬೇಗ ಬಾ ಅಂತ ಹೇಳಿ ದತ್ತ ಅವರು ಹೇಳ್ತಾರೆ. ದತ್ತ ತುಂಬಾ ಕೋಪ ಮಾಡಿಕೊಂಡು ಕಾರಲ್ಲಿ ಕೂತು ಇಲ್ಲಿ ಕಾರ್ನ ಆನ್ ಮಾಡ್ತಾ ಇರಬೇಕಾದ್ರೆ ಸೀಮಾನು ಕೂಡ ವಾಪಸ್ ಬಂದು ಕಾರಲ್ಲಿ ಕೂತ್ಕೋತಾರೆ. ಹಾಗೆ ದತ್ತ ಪ್ಲೀಸ್ ದತ್ತ, ನಾನು ಹೇಳ್ತಾ ಇರೋದು ಸತ್ಯ, ಅದನ್ನು ನಂಬು, ಇವಾಗಲ ಇವಾಗಲೂ ಇವಾಗಲೂ ಕೂಡ ನಾನು ನಿನ್ನನ್ನು ತುಂಬಾ ಇಷ್ಟಪಡ್ತಿದ್ದೀನಿ ಅಂದಿದ ತಕ್ಷಣವೇ ದತ್ತ ಕೋಪ ಮಾಡಿಕೊಂಡು ತುಂಬ ರ್ಯಾಶ್ ಆಗಿ ಕಾರ್ನ ಡ್ರೈವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಮಾಡ್ಕೊಂಡು ಬರ್ತಾ ಇರ್ತಾರೆ. ಅದೇ ಟೈಮ್ಗೆ ಈ ಕಡೆ ದೃಷ್ಟಿ ಕೂಡ ಪೂಜೆ ಮಾಡ್ತಾ ಇರ್ತಾಳೆ. ಇನ್ನು ಸುನಿಲ್ ಅವರು ಕೂಡ ಮತ್ತು ಖುಷಿ ಸೈಲೆಂಟ್ ಅವರು ಕೂಡ ಮತ್ತು ಕಿಶೋರ್ ಇಬ್ಬರು ಕೂಡ ಮಾತಾಡಿಕೊಂಡು ಬರ್ತಾ ಇರ್ತಾರೆ. ಇಲ್ಲಿ ಹೇಗಾದರೂ ಮಾಡಿ ತಂಗಿ ತಂಗಿ ಹತ್ರ ಹೋಗಿ ವಿಚಾರಣೆಲ್ಲ ತಿಳಿಸ್ಬೇಕು, ಇವತ್ತು ದತ್ತಾಬಾಯಿ ಜೊತೆಗೆ ಆಸ್ಪತ್ರೆಗೆ ಅಂತ ಹೇಳಿ ಕಳಿಸಿದಾಳೆ, ನಾಳೆ ಮತ್ತೆ ಎಲ್ಲ ಎಲ್ಲೆಲ್ಲಿ ಕಳಿಸ್ತಾಳೋ ಏನೋ ಗೊತ್ತಿಲ್ಲ, ಹೇಗಾದರೂ ಮಾಡಿ ಈ ವಿಚಾರನ ನಾನು ದೃಷ್ಟಿಗೆ ಹೇಳಿ ತಿಳಿಸ್ಬೇಕು ತಿಳಿಸ್ಲೇಬೇಕು, ಆದರೂ ಕೂಡ ಅವಳು ಸತ್ಯ ತಿಳ್ಕೊಂಡ್ರೆ ತುಂಬ ಬೇಜಾರಾಗ್ತಾಳೆ ಅಲ್ವಾ ಅಂತ ಹೇಳಿದಾಗ, ಅಯ್ಯೋ ಸೈಲೆಂಟ್, ಅದಕ್ಕೆಲ್ಲ ಯಾಕೆ ವರಿ ಮಾಡ್ತಿದ್ಯಾ, ಹೋಗಿ ಹೇಳು, ಅಣ್ಣನಾಗಿ ನಾವಿಬ್ಬರು ಇದ್ದೀವಿ ತಾನೇ, ದೃಷ್ಟಿಗೆ ಸಮಾಧಾನ ಮಾಡಿದ್ರೆ ಆಯಿತು ಅಂತ ಹೇಳಿ, ಆದ್ರೂ ಕೂಡ ಸತ್ಯನ ತಿಳಿಸ್ಲೇಬೇಕು ಅಂತ ತಿಳಿಸ್ಲೇಬೇಕು ಅಲ್ವಾ ಅಂತ ಹೇಳಿ ಕಿಶೋರ್ ಅವರು ಹೇಳ್ತಾ ಇರಬೇಕಾದ್ರೆ ಇನ್ನು ಈ ಕಡೆ ದೃಷ್ಟಿ ಪೂಜೆ ಮಾಡ್ತಾ ಇರ್ತಾಳೆ ಅಲ್ವಾ. ಅಲ್ಲಿಗೆ ಶರಾವತಿಯವರು ಕೂಡ ಬರ್ತಾರೆ. ಬಂದಿದ ತಕ್ಷಣವೇ ಈ ಕಡೆ ದೃಷ್ಟಿ ಕೂಡ ಆ ಆರತಿನ ಕೊಡ್ತಾಳೆ. ಇನ್ನು ನಿನ್ನ ಜೊತೆ ಮಾತಾಡಬೇಕು ಅಂದಿದ ತಕ್ಷಣವೇ ನಾನು ದೇವ್ರ ಪೂಜೆ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದೀನಿ. ಇನ್ನು ನನ್ನ ಮನಸ್ಸನ್ನು ಹಾಳು ಮಾಡಬೇಕು ಅಂತ ಹೇಳಿ ಬಂದಿದ್ದರೆ ದಯವಿಟ್ಟು ಅದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಈ ಕಡೆ ನಿನ್ನ ಜೊತೆ ಮಾತಾಡೋದಕ್ಕೆ ನನಗೂ ಕೂಡ ಇಷ್ಟ ಇಲ್ಲ, ಆದರೆ ನಿನ್ನನ್ನು ಈ ಮನೆಯಿಂದ ಆಚೆ ಹಾಕಬೇಕು ಅಲ್ವಾ, ಅದಕ್ಕಾದರೂ ಕೂಡ ಈ ಸತ್ಯನ ಹೇಳಲೇಬೇಕು ಅಂತ ಹೇಳ್ತಾರೆ. ಆಗ ನಿನ್ನ ಜೀವನದಲ್ಲಿರೋ ಅತಿ ದೊಡ್ಡ ಸತ್ಯನ ನಾನೀಗ ಇವತ್ತು ನಿನ್ನ ಮುಂದೆನೇ ಹೇಳ್ತೀನಿ ಅಂದಿದ ತಕ್ಷಣವೇ ಕಿಶೋರ್ ಅವರು ಕೂಡ ಅಲ್ಲಿಗೆ ಬರ್ತಾರೆ. ಬಂದ್ಬಿಟ್ಟು ಸಾಕು ಸುಮ್ಮನೆ ಇರ್ತೀಯಾ ಶರಾವತಿ, ನೀನು ಏನು ಮಾಡಕ್ಕೆ ಹೊರಟಿದ್ಯಾ ಅಂತ ನಿನಗೆ ಏನಾದರೂ ತುಂಬ ಚೆನ್ನಾಗಿ ಗೊತ್ತು ತಾನೆ, ಆದರೆ ನೀನು ಮಾಡೋ ಕೆಲಸಕ್ಕೆ ನನ್ನ ಧಿಕ್ಕಾರ ಇದೆ ಇರುತ್ತೆ ಅಂತ ಹೇಳಿ ಮರಿಬೇಡ, ಬಾ ದೃಷ್ಟಿ, ಎಲ್ಲಿಗೂ ಹೋಗಬೇಡ ಅಂತ ಹೇಳಿ ಹೇಳಿದ ತಕ್ಷಣವೇ ಕಿಶೋರ್ ಅವರು ಕೂಡ ಈ ವಿಚಾರದಿಂದ ನೀನು ಹಿಂದೆ ಇದ್ದರೆ ಸರಿ ಅಂತ ಹೇಳಿ ಶರಾವತಿ ಅವರು ವಾರ್ನ್ ಮಾಡ್ತಾ ಇರ್ತಾರೆ ಕಿಶೋರ್ನ, ಅಲ್ಲೇ ಬಿಟ್ಬಿಡು ದೃಷ್ಟಿನ ಅಂತ ಹೇಳಿ ಕರ್ಕೊಂಡು ಯಾವುದೇ ಒಂದು ರೂಮ್ಗೆ ರೂಮ್ನ ಹತ್ರ ಹೋಗಿ ಬರ್ತಾಳೆ ಶರಾವತಿ. ಅದೇ ಟೈಮ್ಗೆ ನೇತ್ರ ಕೂಡ ಇಲ್ಲಿ ಹೇಗಾದರೂ ಮಾಡಿ ಬಜರಂಗಿಗೆ ಸ್ವೀಟ್ ಮಾಡಬೇಕು ಅಂತ ಹೇಳಿ ಅಡುಗೆ ಮನೆಗೆ ಬಂದು ಅದನ್ನು ಸುಮಿತ್ರಾ ನೋಡಿಬಿಟ್ಟು ಫುಲ್ ಶಾಕ್ ಆಗ್ತಾಳೆ. ಏನಮ್ಮ ಅವರೇ, ನೀವಿವತ್ತು ಇಲ್ಲಿ ಇಲ್ಲಿ ಬಂದಿದ್ದೀರಾ ಅಂದಿದ ತಕ್ಷಣವೇ ಈ ಕಡೆ ನೇತ್ರ ಅವರು ಗ್ಯಾಸ್ ಆನ್ ಮಾಡ್ಕೊ ಮಾಡೋಕ್ಕೆ ಹೋಗ್ತಾಳೆ. ಅಲ್ಲಿ ಡೈಲಿ ಕೂಡ ನೀವು ಐಸ್ ಕ್ರೀಮ್ ಜ್ಯೂಸ್ ಅಂತ ಹೇಳಿ ತಗೊಂಡು ಹೋಗೋಕ್ಕೆ ಬರ್ತಾಯಿದ್ರಿ, ಇವತ್ತೇನು ಅಡುಗೆ ಮನೆಗೆ ಬಂದಿದ್ದೀರಾ ಅಂದಾಗ ಇವತ್ತು ನಾನು ಪಾಯಸ ಮಾಡಿ ಮಾಡಬೇಕು ಅಥವಾ ಸ್ವೀಟ್ ಮಾಡಬೇಕು ಅಂತ ಹೇಳಿ ಬಂದಿದ್ದೀನಿ ಅಂತ ಹೇಳಿಬಿಟ್ಟು ಇಲ್ಲಿ ನೇತ್ರ ಅವ್ರು ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.